ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel Usha in blog. ನೋಡಿ, 6 ಗಂಟೆಗೆ ಎದ್ಬಿಟ್ಟು, ಇವಾಗ 6 ಗಂಟೆಗೆ ಇನ್ನೂ 3 ನಿಮಿಷ ಇದೆ. ಆವಾಗ ಎದ್ದು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮೆಂತೆ ಬಾತ್, ಸಾರಿ, ಮೆಂತೆ ಬಾತಲ್ಲ, ಪುದೀನ ಬಾತ್ ಮಾಡೋಣ ಅಂತ. ನೋಡಿ, ಫುಲ್ ಕತ್ತಲೆ ಇದೆ. ತುಂಬ ಭಯ ಆಗ್ಬಿಡ್ತಿದೆ, ಏನಪ್ಪ ಇಷ್ಟು ಕತ್ತಲಿದೆ ಅಂತ. ಅಂದರೆ ಟೈಮ್ ನೋಡಿದರೆ ಆಗಲೇ 6 ಗಂಟೆ. 6 ಗಂಟೆಗೆ ಇನ್ನೂ 3 ನಿಮಿಷ ಇದೆ. ಅದು ಬೇರೆ ವಿಷಯ. ಟೋಟಲಾಗಿ 6 ಗಂಟೆ. ನೋಡಿ, ಇನ್ನೂ ಗಂಟ್ಲು ಅದೇ ಸ್ವಲ್ಪ ಅದೇ ಥರ ಇದೆ. ಬನ್ನಿ, ಮೆಂತೆ ಬಾತ್ ಅಲ್ಲ, ಪುದೀನ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಜಾರ್ ತಗೊಂಡು ಸ್ವಲ್ಪ ಕಟ್ ಮಾಡಿರೋ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಅಂದರೆ ಹಸಿ ಕೊಬ್ಬರಿನೂ ಹಾಕ್ಕೋಬೋದು. ಇದು ಈ ಕಡೆ ಫುಲ್ ಒಣಗಿಲ್ಲ, ಫುಲ್ ಹಸಿ ಇಲ್ಲ, ಆ ಥರ ಕೊಬ್ಬರಿ ತೊಗೊಂಡಿದ್ದೀನಿ. ಅದಕ್ಕೆ ಶುಂಠಿ ಹಾಕ್ತಾಯಿದ್ದೀನಿ. ಶುಂಠಿ ಮತ್ತು ಇದು ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಪುದೀನ ಸೊಪ್ಪು ಸ್ವಲ್ಪ, ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೇರಿಸ್ತೀನಿ. ಹಾಗೆ ಒಂದು 10 ಎಸಳು ಬೆಳ್ಳುಳ್ಳಿ, ಅದನ್ನ ಪೇಸ್ಟ್ ಮಾಡ್ಕೊಬರ್ಬೇಕು. ಈ ಕಡೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ತೊಗೋಬೋದು. ನಾನು ಎಣ್ಣೆ ತುಪ್ಪ ಎರಡೂ ಯೂಸ್ ಮಾಡ್ತೀನಿ. ತುಪ್ಪನ ಲಾಸ್ಟಿಗೆ ಹಾಕ್ಕೊತಾ ಇದ್ದೀನಿ. ಫಸ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡು ನೋಡಿ, ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಇವಾಗ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸ್ಪೈಸಸ್ ಆ್ಯಡ್ ಮಾಡೋಣ ಅಂತ. ಇವಾಗ ನಿಶಾಂತ್ ರಾಯನ್ ಎದ್ದು ಬಂದಿದ್ದಾನೆ, ಆದ್ದರಿಂದ ನಾನು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದೀನಿ. ಅಂದರೆ ಅವ್ನು ಬಂದ ತಕ್ಷಣ ನೀರು ಕೇಳಿದ್ದೀನಿ, ನೀರು ಕೊಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದೆ. ನೋಡಿ, ಇವಾಗ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಸ್ಟಾರು ಮತ್ತು ಏಲಕ್ಕಿ, ಒಂದಿಂಚು ಚಕ್ಕೆ, ಪಲಾವ್ ಎಲೆ, ಕಲ್ಲುವ, ಮರಾಠಿ ಮೊಗ್ಗು ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಸ್ಪೈಸಸ್ ಏನನ್ನ ಇದ್ದರೆ ಹಾಕ್ಕೋಬೋದು. ನನ್ನ ಹತ್ರ ಇನ್ನೊಂದು ಸೋಂಪು ಕಾಳು ಬರುತ್ತಲ್ಲ, ಅದಿಲ್ಲ, ಖಾಲಿಯಾಗಿದೆ, ಅದರಿಂದ ಅದನ್ನ ಹಾಕಿಲ್ಲ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ, ಕಟ್ ಮಾಡಿರೋ ಈರುಳ್ಳಿ. ಇವಾಗ ಇವೆರಡು ಫ್ರೈ ಆಗಲಿ, ಆಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಅಂದರೆ ನೀವು ಲೈಕ್ ಮಾಡಿದರೆ ನನಗೂ ಮೋಟಿವೇಟ್ ಆಗುತ್ತೆ, ಓ ಇಷ್ಟ ಆಗುತ್ತೆ, ಈ ಥರ ಮಾಡಬೇಕು ಅನ್ನೋ ಇದ್ಮೇಲೆ. ನೋಡಿ, ಇವಾಗ ಫ್ರೈ ಮಾಡ್ತಾಯಿದ್ದೀನಿ ಆ ಈರುಳ್ಳಿನ, ಅಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ.
ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಟೊಮೊಟೊ ಹಾಕೋಣ ಅಂತ. ಅಂದರೆ ಒಬ್ಬೊಬ್ಬರು ಟೊಮೊಟೊ ಮಿಕ್ಸಿಗೆ ಹಾಕ್ಕೊತಾರೆ, ಒಬ್ಬೊಬ್ಬರು ಕಟ್ ಮಾಡಿ ಹಾಕ್ತಾರೆ. ನಾನು ಎರಡೂ ಥರನೂ ಮಾಡ್ತೀನಿ. ಇಲ್ಲ ಕಟ್ ಮಾಡಾದರೂ ಹಾಕ್ಕೊತೀನಿ, ಇಲ್ಲ ಮಿಕ್ಸಿಗಾದರೂ ಹಾಕ್ಕೊತೀನಿ. ಅದೇ ಮಿಕ್ಸಿಗೆ ಹಾಕಿದರೆ ಬೇರೆ ಟೇಸ್ಟ್ ಬರುತ್ತೆ, ಕಟ್ ಮಾಡಿ ಹಾಕಿದ್ರೇ ಬೇರೆ ಟೇಸ್ಟು. ಇವಾಗ ನೋಡಿ, ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ಬಿಟ್ಟು ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ, ಸಾಕಿಷ್ಟು ತೊಗೊಂಡ್ಬಿಟ್ಟು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಅದು ಸ್ವಲ್ಪ ಮೆತ್ತಗಾಗಲಿ ಅಂತ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಅಂದರೆ ಒಂದೇ ಸರಿ ಹಾಕ್ಕೊತೀನಿ. ಇವಾಗ ಒಂದು ಸರಿ ಆಮೇಲೆ ಒಂದು ಸರಿ ಅಂದರೆ ಜಾಸ್ತಿ ಆಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು. ಕರೆಕ್ಟಾಗಿ ಒಂದೇ ಸರಿ ಹಾಕ್ಬಿಟ್ರೆ ನಮಗೂ ಅಳತೆ ಸಿಗುತ್ತಲ್ಲ, ಆದ್ದರಿಂದ ಇವಾಗ ಅದನ್ನ ಏನು ಜಾರಿಗೆ ಹಾಕ್ಕೊಂಡಿದ್ನೋ ಅದನ್ನ ಪೇಸ್ಟ್ ಮಾಡ್ಕೊಬರ್ತೀನಿ. ಇದು ಆಗೋಷ್ಟರಲ್ಲಿ ಆ ಕಡೆ ಪೇಸ್ಟ್ ಮಾಡ್ಕೊತೀನಿ, ಅಂದರೆ ರುಬ್ಕೊತೀನಿ. ಅಂದರೆ ರುಬ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಆ ಕಡೆ ಮಿಕ್ಸಿ ಮಾಡಿದ್ದಾಯಿತು. ಸ್ವಲ್ಪ ನಮ್ಮ ಮನೆಯವ್ರು ಬಿಸಿನೀರು ಕೇಳಿದರು, ಬಿಸಿನೀರು ಕಾಯಿಸ್ಬಿಟ್ಟು ಕೊಟ್ಟೆ. ನಿಶಾಂತ್ ಸ್ನಾನ ಮಾಡಬೇಕನ್ನು ಬ್ರಷ್ ಕೊಟ್ಟಿದ್ದೀನಿ, ಬ್ರಷ್ ಮಾಡಪ್ಪ ಸ್ನಾನ ಮಾಡಿಸ್ತೀನಿ ಅಂತ. ಆ ಕಡೆ ಅವ್ರಿಗೆಲ್ಲ ಅಷ್ಟು ಅಷ್ಟು ಮಾಡೋಷ್ಟರಲ್ಲಿ ಇದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟಿದ್ನಲ್ಲ, ಹಾಗೆ ಅಂದರೆ ಮಿಕ್ಸ್ ಮಾಡಿಲ್ಲ, ಹಂಗೆ ಬಿಟ್ಟು ಬಿಟ್ಟು ಹೋಗಿದ್ದೆ. ಇವಾಗ ಬಂದು ಮಿಕ್ಸ್ ಮಾಡೋಣ ಅಂತ ಮಿಕ್ಸ್ ಮಾಡಿದೆ. ನೋಡಿ, ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಅದೇನು ಪೇಸ್ಟ್ ಮಾಡಿದ್ನೋ ಅದನ್ನ ಹಾಕ್ಕೋಬೇಕು. ಅದರಿಂದ ಸ್ವಲ್ಪ ಸ್ವಲ್ಪ ತಳ ಹತ್ಬಿಟ್ಟಿದೆ. ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ಬರೋಷ್ಟರಲ್ಲಿ ತಳ ಹತ್ಬಿಟ್ಟು ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊತಾ ಇದ್ದೀನಿ. ಅದನ್ನ ಹಾಕ್ಕೊಂಡ್ಬಿಟ್ಟು ಅಂದರೆ ನಿಮಗೆ ಕಡಿಮೆ ಅನಿಸ್ಬೋದು ಪೇಸ್ಟು, ಅಂದರೆ ಜಾರಲ್ಲೆಲ್ಲ ಇರುತ್ತಲ್ಲ, ಅಂದರೆ ಕ್ಯಾಪಲ್ಲಿ ಜಾರಲ್ಲಿ ಅದೆಲ್ಲ ತೆಗೆದುಬಿಟ್ಟು ಹಾಕಿದರೆ ಜಾಸ್ತಿ ಇರುತ್ತೆ. ಅದರೆಲ್ಲ ಇದು 5 ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀನಿ, ಅದರಿಂದ ಕಡಿಮೆ ಅನಿಸ್ಬೋದು ನಿಮಗೆ. ಲಾಸ್ಟಿಗೆ ತೋರಿಸ್ತೀನಿ. ಜಾರಲ್ಲಿರೋದೆಲ್ಲ ಒಂದು ಸ್ವಲ್ಪ ನೀರು ಹಾಕಿ ಹಾಕಿದ್ಮೇಲೆ ನೋಡಿ, ಇವಾಗ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕಿದ್ದೀನಿ. ನಾನು ಒಣಗಿರೋ ಬಟಾಣಿ ತಗೊತಾ ಇಲ್ಲ, ಹಸಿ ಬಟಾಣಿ ತಗೊಂಡಿದ್ದೀನಿ. ಅಂದರೆ ಫ್ರೆಶ್ ಆಗಿತ್ತು ತೊಗೊಬಂದಿದ್ದೆ. ಆದ್ದರಿಂದ ನೀವು ಒಣಗಿದ ಬಟಾಣಿ ಆದರೆ ಈರುಳ್ಳಿ ಹಾಕ್ತಿರಲ್ಲ, ಅಂದರೆ ಆವಾಗಲೇ ಸೇರಿಸ್ಬೋದು. ಅಂದರೆ ಒಣಗಿದ ಬಟಾಣಿ ನೆನೆಸಿ ಮಾಡೋದಾದರೆ. ಇದು ಫ್ರೋಝನ್ ಬಟಾಣಿ ಎಲ್ಲ ಬೇಗ ಬೆಂದ್ಕೊಳುತ್ತೆ, ಅದಕ್ಕೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗ ಮಸಾಲೆ ಅದನ್ನ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಅರಶಿನ ಹಾಕಿ ಇದೊಂದು ಸ್ವಲ್ಪ ಫ್ರೈ ಆಗಿ ಹಾಕ್ಬಿಡ್ತೀನಿ. ಅಂದರೆ ಪುದೀನ ಅದರಲ್ಲೇ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಸ್ವಲ್ಪ ಹೋಗಲಿ ಅಂತ. ಇವಾಗ ಅದಾಗಿದೆ. ಅಕ್ಕಿ ತೊಳೆದು ಒಂದು 5 ನಿಮಿಷ ನೆನೆಸಿದ್ದೆ. ಆ ಅಕ್ಕಿನೂ ಹಾಕ್ಕೊಂಡು ನೀರು ಹಾಕಿದ್ದೀನಿ. ಅಂದರೆ 1.5 ಕಪ್ಪು 3 ಕಪ್ ನೀರು ಹಾಕಿಬಿಟ್ಟು ಕುದಿ ಬರ್ತಾಯಿದೆ ನೋಡಿ, ತೋರಿಸಿದ್ದೀನಿ. ಇವಾಗ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ನೋಡಿ, ತುಪ್ಪ ಹಾಕಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ತುಪ್ಪ ಹಾಕ್ಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡ್ತೀನಿ. ಅದು ಫುಲ್ಲು ಅಂದರೆ ತುಪ್ಪ ಒಂದೇ ಕಡೆ ಉಳಿಯುತ್ತಲ್ಲ, ಅದಕ್ಕೆ ಅದು ಕರ್ಗೋವರೆಗೂ ಬಿಟ್ಬಿಟ್ಟು ಚೆನ್ನಾಗಿ ಕುದಿ ಬಂದಮೇಲೆ ಕ್ಲೋಸ್ ಮಾಡ್ತಾಯಿದ್ದೀನಿ ಕುಕ್ಕರ್ ಮುಚ್ಚಳ.
ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿಬಿಟ್ಟು ಹೊರಗೆ ಬಂದೆ ನೀರು ಹಾಕೋಣ ಅಂತ. ನೋಡಿ, ಆವಾಗಲೂ 7:30 ಆವಾಗ ಫುಲ್ಲು ಬಿಸಿಲಿದೆ. ಆಗಲೇ 8 ಗಂಟೆಗಂತೂ ಬಿಸಿಲೇ ತಡೆಯೋಕ್ಕಾಗಲ್ಲ, ಹಂಗಿರುತ್ತೆ ಬಿಸಿಲು. ಇವಾಗ ಬೇಸಿಗೆ ಕಾಲದ ಬಿಸಿಲಾಗ್ಬಿಟ್ಟಿದೆ. ಎಷ್ಟು ಚಳಿ ಇರುತ್ತೋ ಅಷ್ಟೇ ಬಿಸಿಲಿರುತ್ತೆ. ಇವಾಗ ಹೊರಗೆಲ್ಲ ನೀರು ಹಾಕ್ಬಿಟ್ಟು ರಂಗೋಲಿಯಲ್ಲಿ ಚಿಕ್ಕದಾಗಿ ಬಿಟ್ಬಿಟ್ಟು ಹೊಸ್ಲ ಹತ್ರ ಬಂದೆ. ನೋಡಿ, ಸಖತ್ತಾಗಿ ಬಂದಿತ್ತು ಪುದೀನ ಬಾತ್ ಮಾತ್ರ. ನನಗೆ ಜಾಸ್ತಿ ಮೆಂತ್ಯ ಬಾತ್ ಮಾಡಿ ರೂಢಿ ಅಲ್ವಾ, ಆದ್ದರಿಂದ ಮೆಂತ್ಯ ಬಾತೇ ಬರ್ತಾಯಿದೆ ಬಾಯಿಗೆ, ಪುದೀನ ಬಾತ್ ಬರ್ತಾಯಿಲ್ಲ. ಇದನ್ನ ಅಂದರೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಆಪಲ್ ಕಟ್ ಮಾಡ್ಕೊಂಡಿದ್ದೆ, ಹಾಗೆ ಕಾಂಬಿನೇಷನ್ಗೆ ಸ್ವಲ್ಪ. ಇವಾಗ ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಂದರೆ ಒಟ್ಟೊಟ್ಟಿಗೆ ಮಾಡ್ಕೊತಾ ಇರ್ತೀನಿ. ಈ ಕಡೆ ಪೂಜೆ, ಆ ಕಡೆ ಅವ್ರು ಇದ್ದರೆ ಅವ್ರಿಗೆ ಹಾಲು, ಟೀ, ಕಾಫಿ, ನೀರು ಎಲ್ಲ ನೋಡಿಕೊಂಡು ಸಣ್ಣ ಸಣ್ಣದಾಗೆಲ್ಲ ಮಾಡ್ಕೊತೀನಿ. ಇವಾಗ ಅದು ಪುದೀನ ಬಾತ್ಗೆ ಮೊಸರು ಬಜ್ಜಿ ಮಾಡಿದ್ದೆ, ಜೊತೆಗೆ ತಿಂದ್ಬಿಟ್ಟು ಇದು ಸಾಯಂಕಾಲ ಈವ್ನಿಂಗ್ ಒಂದು 4:30 ಹಂಗೆ. ನೋಡಿ, 4:15, 4:30 ಸ್ಕೂಲ್ ಬಿಡುತ್ತಲ್ಲ ಆ ಟೈಮಲ್ಲಿ, 4:20ಕ್ಕೆ ಬಿಡುತ್ತೆ ಸ್ಕೂಲ್ ಇವಾಗ, ಗೌರ್ಮೆಂಟ್ ಸ್ಕೂಲು. ಹಾಲು ತರೋಣ ಅಂತ ಹೋಗಿದ್ದೆ. ಹಾಲು ತೊಗೊಂಬರೋವಾಗ ನಿಶಾಂತ್ ಎದುರಿಗೆ ಬರ್ತಾ ಇದ್ದಾನೆ ಇಸ್ಕೊಂಡು ಹೋಗೋಕ್ಕೆ. ಏನಾದರೂ ತಂದಿರ್ತೀನಿ, ಹಾಲು ಜೊತೆಲಿ ಏನಾದರೂ ಚಾಕ್ಲೇಟು, ಕುರ್ಕುರಿನೋ ಏನಾದರೂ ತಂದಿರ್ತೀನಿ ಅಂತ ಅವನು ಬರ್ತಾಯಿದ್ದಾನೆ. ಇವ್ನು ಬಂದಿದ್ದಕ್ಕೆ ಅವನು ಅಲ್ಲೇ ನಿಂತ್ಕೊಂಡು ಹತ್ರ ಬರೋವಾಗ ಓಡಿ ಬರ್ತಾ ಇದ್ದಾನೆ ನೋಡಿ, ನನಗೂ ಕೊಡು ಅಂತ ಬಂದುಬಿಟ್ಟು. ಇದು ಈವ್ನಿಂಗು ಒಂದು 7 ಗಂಟೆ ಹಂಗೆ ಬಜ್ಜಿ ಮಾಡೋಣ ಅಂತ ಎಲ್ಲ ಇಟ್ಟಿದ್ದೀನಿ. ಇದು ಅದಂದರೆ ಜಾರಲ್ಲಿ ಪುಡಿ ಮಾಡಿದ್ದೀನಿ. ಅಂದರೆ ಏನು ಪುಡಿ ಅಂದರೆ ಕರಿಬೇವಿನ ಪುಡಿ, ಆದ್ದರಿಂದ ಅದೇ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಅದು ವ್ಲಾಗ್ ನಾಳೆ ಹಾಕ್ತೀನಿ. ನೋಡಿ, ಒಂದು ಸ್ವಲ್ಪ ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಅದು ಬೇಯಿಸ್ಕೊಂಡಿರೋ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ರುಬ್ಕೊಬರೋದು ಅಷ್ಟೇ. ಸ್ವಲ್ಪ ಸ್ವಲ್ಪ ನೀರು ಹಾಕಿ, ನೀರು ಹಾಕಲಿಲ್ಲ ಅಂದರೂ ನಡೀತೆ, ಯಾಕಂದರೆ ಟೊಮೊಟೊ ಇರುತ್ತಲ್ಲ, ಮ್ಯಾನೇಜ್ ಆಗುತ್ತೆ. ನಾನು ಹಾಕಿಲ್ಲ, ಹಾಗೆ ರುಬ್ಕೊಬಂದಿದ್ದೀನಿ. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ. ನೀರು ಹಾಕಿದರೆ ಸ್ವಲ್ಪ ಕಡೆಗೆ ಬಂದುಬಿಡೋದು ಆ ಥರ. ನೋಡಿ, ಇವಾಗ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಅದು ಬಜ್ಜಿಗೆ ಸ್ವಲ್ಪ ಒಗ್ಗರಣೆ ಕೊಡಬೇಕು. ನಮ್ಮ ಕಡೆ ಬಜ್ಜಿ ಅಂತಾರೆ, ನಮ್ಮ ಅಜ್ಜಿ ಬದನೆಕಾಯಿ ಬಜ್ಜಿ ಅಂತಾರಲ್ಲ, ಆ ಥರ ಬಜ್ಜಿ. ಬೆಂಡೆಕಾಯಲ್ಲೂ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಯಾವಾಗ ನಾ ಮಾಡಿ ತೋರಿಸ್ತೀನಿ, ಕಮೆಂಟ್ ಮಾಡಿ ಮಾಡಿ ಅಂತ ಬೇಕಿದ್ರೆ ಮಾಡಿ ತೋರಿಸ್ತೀನಿ ಇವಾಗಲೇ ಆ ಥರ. ನೋಡಿ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಫ್ರೈ ಆದಮೇಲೆ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಿದ್ದೀನಿ.
ಇವಾಗ ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ. ನನ್ನ ಮಗ ಈರುಳ್ಳಿ ಫ್ರೈ ಮಾಡ್ತಾಯಿದ್ರೆ ಹಸಿ ಬಟಾಣಿ ತಂದು ಹಾಕ್ಬಿಟ್ಟಿದ್ದಾನೆ. ನೋಡಿ, ಈಗ ಒಂದು ಸ್ವಲ್ಪ ಈ ನಾನೇನು ಮಾಡ್ತೀನೋ ಅವರು ಅದನ್ನೇ ಮಾಡಬೇಕು. ನಾನು ಕ್ಯಾಮ್ರಾ ಇಟ್ಕೊಂಡ್ರೆ ಸಾಕು, ಮೊಬೈಲ್ ಇಟ್ಕೊಂಡ್ರೆ ಅಮ್ಮ ನಾನು ವೀಡಿಯೋ ಮಾಡ್ತೀನಿ ಅಂತ ಬರ್ತಾರೆ. ಏನು ಮಾಡೋಕ್ಕೂ ಆಗಲ್ಲ. ನೋಡಿ, ಅದು ತೆಗೀದ್ಯಾನ ಅಂತ ತೆಗಿತಿದ್ರೆ ನಾನು ಬೇಡ, ನನಗೆ ಹಾಕು, ನಾನು ತಿಂತೀನಿ ಅಂತಿದ್ದೇನೆ. ಏನು ಮಾಡೋಕ್ಕೂ ಆಗಲ್ಲ, ಮಕ್ಕಳಿರೋ ಮನೇಲಿ ಹಾಗೆ ಅಂದ್ಕೊಂಡು ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಕಡೆ ಫ್ರೈ. ಇವಾಗ ಇದು ಈರುಳ್ಳಿ ಫ್ರೈ ಆಗಿದೆಯಲ್ಲ, ಮಸಾಲೆ ಹಾಕ್ಬಿಟ್ಟು ಇದು ಬದನೆಕಾಯಿ ಇರುತ್ತಲ್ಲ, ಅದು ನೋಡಿಬಿಟ್ಟು ಉಳುಕು ಏನನ್ನ ಇರುತ್ತಲ್ಲ ಅದು ಓಪನ್ ಮಾಡಿಬಿಟ್ಟು ಬದನೆಕಾಯಿ ಉಳುಕೆಲ್ಲ ತೆಗೆದು ಮಿಕ್ಸ್ ಮಾಡಿಬಿಡೋದು. ಇದರೆಲ್ಲ ಹಾಕ್ಬಿಟ್ಟು ಕಿವುಚ್ಬಿಟ್ಟು ಹಾಕ್ಬಿಡೋದು. ಬದನೆಕಾಯಿನ ಕಿವುಚ್ಬಿಟ್ಟು ಹಾಕಿ ನೀಟಾಗಿ ಮಿಕ್ಸ್ ಮಿಕ್ಸ್ ಮಾಡಿ ಎರಡು ಕುದಿ ಇಲ್ಲ ಒಂದು ಕುದಿ ಬರೋವರೆಗೂ ಕುದಿಸ್ಬಿಡೋದು ಬದನೆಕಾಯಿ ಹಾಕ್ಬಿಟ್ಟು. ಅಷ್ಟೇ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿಂದು ನೋಡಿ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿನ್ಬೋದು. ಹಾಗೆ ಇದರಲ್ಲೇ ಬೆಂಡೆಕಾಯಿ ಬಜ್ಜಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಕಮೆಂಟಲ್ಲಿ ತಿಳಿಸಿ ಬೇಕಿದ್ದರೆ, ಅದನ್ನು ಮಾಡಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಂಗೆ ಸಬ್ಸ್ಕ್ರೈಬ್ ಆಗಿ, ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ. ನೋಡಿ, ಫೈನಲಾಗಿ ನಾನು ಮುದ್ದೆ ಇಟ್ಕೊಬಂದಿದ್ದೀನಿ ತಟ್ಟೆಗೆ. ಫೈನಲಾಗಿ ಹಿಂಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ನನ್ನ ಮಕ್ಕಳು ತಿಂದರು. ನಾಳೆ ಸಿಗೋಣ ಮತ್ತೊಂದು ವ್ಲಾಗ್ ಜೊತೆ. ಬಾಯ್.